ಭಾಗ್ಯಲಕ್ಷ್ಮಿ serial ಶ್ರೇಷ್ಠಗೆ ಮದುವೆ ಆಗೋದಿಲ್ಲ ಎಂದು ಸುಂದ್ರಿ ತಾಂಡವ್ ಬಗ್ಗೆ ಏನಂದ್ಲು ನೋಡಿ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಒಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಾ ಇದ್ದಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವನನ್ನೇ ಮದುವೆ ಆಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾಳೆ. ಇದರಿಂದಾಗಿ ತಾಂಡವ್ ಪತ್ನಿ ಹಾಗೂ ಮನೆಯವರಿಗೆ ತುಂಬ ಬೇಸರ ಬಂದು ಮನೆಯಲ್ಲಿರುವ ಮಕ್ಕಳ ಮನಸ್ಸಿನ ಮೇಲೂ ಇದ್ದ ಕೆಟ್ಟ ಪರಿಣಾಮವನ್ನು ಬೀರಿದೆ. ತಾಯಿ ಎಷ್ಟೇ ಬುದ್ಧಿ ಹೇಳಿದರೂ ತಾಂಡವ್ ಮಾತ್ರ ತನ್ನ ಗುಣವನ್ನು ಬದಲಾಯಿಸಿಕೊಳ್ಳಲು ಸಿದ್ಧನಿಲ್ಲ. ಇದರಿಂದಾಗಿಯೇ ತುಂಬ ತೊಂದರೆ ಅನುಭವಿಸುತ್ತಿದ್ದಾರೆ. ಆದರೆ ಭಾಗ್ಯ ಇದೆಲ್ಲವನ್ನು ಸರಿ ಮಾಡುತ್ತಾಳೆ. ಶ್ರೇಷ್ಠ ತಂದೆಗೆ ಹೇಗಾದರೂ ಮಾಡಿ ಇವಳನ್ನು ಮದುವೆ ಮಾಡಿಸಬೇಕು ಎಂದು ಆಗಿರುತ್ತದೆ. ಅವರು ಆ ಪ್ರಕಾರವೇ ಮಾತನಾಡುತ್ತಾರೆ. ನಾನು ನಿನ್ನನ್ನು ಹುಟ್ಟಿದ ತಪ್ಪಿಗೆ ಒಂದು ಮದುವೆ ಮಾಡುತ್ತೇನೆ, ಅದಾದ ಮೇಲೆ ನನ್ನ ಕರ್ತವ್ಯ ಮುಗಿಯಿತು ಎಂದು ಹೇಳುತ್ತಾ ಇರುತ್ತಾರೆ. ಈ ಮಾತನ್ನು ಕೇಳಿ ಅವಳಿಗೆ ಬೇಸರ ಆಗುತ್ತದೆ. ಆದರೂ ಅವಳು ಮಾತ್ರ ತನ್ನ ಕಂಠ ಬಿಡೋದಿಲ್ಲ. ತಾನು ತಾಂಡವನನ್ನು ಮದುವೆ ಆಗುತ್ತೇನೆ ಎನ್ನುತ್ತಾಳೆ. ಇನ್ನು ಶ್ರೇಷ್ಠ ಮನೆಯಲ್ಲಿ ಬಾಡಿಗೆ ತಾಯಿಯಾಗಿ ನಾಟಕ ಮಾಡೋದು ಬಂದ ಸುಂದ್ರಿಗೆ, ನಿನಗೆ ಮಾತ್ರ ಇವನ ಜೊತೆ ಮದುವೆ ಆಗೋದಿಲ್ಲ, ಅದಂತೂ ಖಂಡಿತ ಸತ್ಯ. ಅವನು ನಿನ್ನ ಇಟ್ಟುಕೊಂಡೇ ಇರುತ್ತಾನೆ ಹೊರತಾಗಿ ಕಟ್ಟಿಕೊಳ್ಳೋದಿಲ್ಲ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿ ಅವಳಿಗೆ ಇನ್ನಷ್ಟು ಕೋಪ ಬರುತ್ತದೆ. ಅದೇನೇ ಆಗಿರಲಿ, ನಾನು ಮಾತ್ರ ಇವನನ್ನು ಬಿಡೋದಿಲ್ಲ. ಒಂದು ಸಾರಿ ಮದುವೆ ಆದರೆ ಸಾಕು, ನನ್ನ ಕತ್ತಿಗೆ ಅವನು ತಾಳಿ ಕಟ್ಟಲಿ, ಆಗ ನಾನು ಮುಂದೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಸುಂದ್ರಿ ಹತ್ತಿರ ಅವಳು ಹೇಳ್ತಾಳೆ. ಆಡುವ ಮಾತಿನಲ್ಲೇ ಗೊತ್ತಾಗ್ತಾ ಇತ್ತು ಮುಂದೆ ಅವಳಿಗೆ ಉಳಿಗಾಲ ಇಲ್ಲ ಎಂದು. ಅವನು ಮದುವೆ ಆದರೆ ಎಲ್ಲರನ್ನೂ ನಾನು ಒಂದು ಹಂತಕ್ಕೆ ತರ್ತೀನಿ, ನನಗೆ ಬೇಕಾದ ಹಾಗೆ ಅವರನ್ನು ನಡೆಸಿಕೊಳ್ಳುತ್ತೇನೆ, ಈ ರೀತಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆದರೆ ಮನೆಯವರೆಲ್ಲ ಇವಳ ವಿಷಯ ಅಷ್ಟಾಗಿ ಗೊತ್ತಿದ್ರು, ಆದರೂ ಎಲ್ಲರಿಗೂ ಅನುಮಾನ ಇದೆ. ಹಿಂದಿನ ಸಂಚಿಕೆಯಲ್ಲಿ ನನ್ನ ಸಾಮಾನ್ಯ ಬಂದು ನಿಲ್ತೀಯ, ಎಷ್ಟು ಧೈರ್ಯ ನಿಂಗೆ ಅಂತ ತಾಂಡವ್ ಸುಮ್ಮನೆ ಭಾಗ್ಯ ಭಾಗ್ಯಗೆ ತೊಂದರೆ ಕೊಡ್ತಾ ಇರ್ತಾನೆ. ಎಷ್ಟು ದಿನ ಅಂತ ಅವಳು ಸಹಿಸಿಕೊಳ್ತಾಳೆ. ಅವಳಿಗೂ ಈಗ ತಾನು ಇವರಿಗೆ ತಿರುಗುತ್ತರ ನೀಡಬೇಕು ಎಂದು ಅನಿಸುತ್ತದೆ. ಅವಳು ತುಂಬ ಸಹಿಸಿಕೊಂಡು ಬಂದಿರುತ್ತಾಳೆ. ಆದರೆ ಈ ಬಾರಿ ಒಂದೇ ಮಾತನಾಡ್ತಾಳೆ. ಅದಕ್ಕೆ ಕಾರಣ ಏನು ಎಂದು ಹೇಳ್ತಾಳೆ. ತಾಳಿ ಇದೆ ಅನ್ನೋ ಧೈರ್ಯಕ್ಕೆ ನಾನು ನಿಮ್ಮ ಸಮ ಬಂದಿದೆ ನಿಂತಿದ್ದೀನಿ, ನಿಮ್ಮ ಕೈಯಾರೆ ಇದನ್ನು ಕಟ್ಟಿಸಿಕೊಳ್ಳುತ್ತಿದ್ದೇನೆ. ಅತ್ತೆ ಮಾವ ಇದ್ದಾರೆ ಅನ್ನೋ ಕಾರಣಕ್ಕೆ ಅಷ್ಟೇ ಯಾಕೆ, ನನಗೆ ನನ್ನ ಮಕ್ಕಳು ಇದ್ದಾರೆ ಅಂತ ಹೇಳ್ತಾಳೆ. ನಂತರ ಅವಳು ಅಲ್ಲಿಂದ ಹೊರಟು ಬೇರೆ ಕಡೆ ಹೋಗ್ತಾಳೆ. ನಂತರ ಅಲ್ಲಿ ಏನಾಗುತ್ತದೆ ಎಂಬುದು ಇಷ್ಟು ಸಾಲದಾರಿ ಇರಿ, ಒಂದು ನಿಮಿಷ ಇದು ಬಂದೆ ಎಂದು ಹೇಳುತ್ತಾ ಮಕ್ಕಳಿರೋ ರೂಮ್ ಕಡೆ ಹೋಗ್ತಾಳೆ. ಅಕ್ಕ, ನಾನು ಸುಳ್ಳು ಹೇಳಿದ್ದಕ್ಕೆ ಹೀಗಾಯಿತು ಅಂತ ಗುಂಡಣ್ಣ ತನ್ವಿ ಹತ್ತಿರ ಹೇಳಿಕೊಂಡು ಅಳುತ್ತಾ ಇರುತ್ತಾನೆ. ಅಮ್ಮಂಗೆ ನಿನ್ನಿಂದಾಗಿ ತೊಂದರೆ ಆಗ್ತಾ ಇದೆ, ಅಮ್ಮ ಮನೆ ಬಿಟ್ಟು ಹೋಗ್ಬಿಟ್ರೆ ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ನನ್ನಿಂದಾನೇ ಆಗ್ತಾ ಇರೋದು, ತೊಂದರೆ ಕೊಡ್ತಾ ಇದ್ದೀನಿ ಅಲ್ವಾ ಅಂತ ಪದೇ ಪದೇ ಪ್ರಶ್ನೆ ಮಾಡ್ತಾನೆ. ತನ್ವಿ ಅವರಿಗೆ ತುಂಬ ಪ್ರಯತ್ನಪಟ್ಟು ಸಮಾಧಾನ ಮಾಡ್ತಾ ಇರ್ತಾಳೆ. ಅವಳಿಗೂ ಆತಂಕ ಆಗ್ತಾ ಇರುತ್ತದೆ. ಆದರೂ ಅವಳು ಸುಮ್ಮನೆ ಇರ್ತಾಳೆ. ಅಷ್ಟರಲ್ಲಿ ಬಾಗಿಲ ಬಳಿ ಶಬ್ದ ಆಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತೆ. Thanks for watching video.